ನಾವೇನ್ ಮೇಡಮ್ ಎಲ್ಲಿತ್ತ ನಾನು ಹಾ
ಅಂದ್ರ ನೀನೇ ಮಾಡ್ಯಾಕ ನಾವ್ ಕುಂತೀವಿ, ಬೀಗ್ರು ಬಂದ್ವಿ, ಕುಂದಿರ್ತೀವಿ, ಹೋಗ್.
ಈಗ ಅಕ್ಕಿ ಎಲ್ಲಿ ಅದಾವ?
ನಿಂದೆಲ್ಲ ರೆಕಾರ್ಡ್ ಆಗ್ತಿತ್ತು ನಮ್ಗೆ ಬೈದೆ ಅಂದ್ರೆ
ಒಂದಿವ್ಸ ಅಕ್ಕಿ ಇದ್ವು ಅವ.
ಇಂತ
ನನಗೆ ಬೈದೆ.
ಈಕಿ ನಮ್ಮ ಚಿಕ್ಕಿ ಮಗಳೇ. ಆ ಏನು ಈಕಿ ನಮ್ಮ ಅಕ್ಕ. ಇಲ್ಲ, ಆಂಟಿ ಆಗ್ಬೇಕು, ನಮ್ಮ ಅಕ್ಕ ಅಂತೀವಿ. ರತ್ನ ಇಲ್ಲಿದ್ದ ನಮ್ಮ ಮಮ್ಮಿ ರೀ. ನಮ್ಮ ಮಮ್ಮಿ ಮಗನ ಮದುವೆ ಫುಲ್ ಬಿಜಿ ಆಗ್ಯಾರ. ಹಾಯ್ ಮಾಡು ಮಮ್ಮಿ.
ಈಗ ಸಿಗಾತೀನಿ. ಊರಿಗೆ ಹೊಂಟಿದ್ವಿ, ದೊಡ್ಡಮ್ಮನ ಮಗನ ಮದ್ವೆ ಇತ್ತು ಅಣ್ಣಂದು. ಸೊ ಬೆಳಗ್ಗೆಯಿಂದ ಹೊಂಟೀವಿ, ನೋಡೋಣಂತ ಸಾಧ್ಯ ಆದ್ರೆ ಶೇರ್ ಮಾಡ್ತೀನಿ ಊರಿನ ವ್ಲಾಗ. ಮತ್ತು ನಾವು ಮದ್ವೆ ನಾಳೆನೇ ಮದ್ವೆ ಮುಗಿಸ್ಕೊಂಡು ರಿಟರ್ನ್ ಆಗಬೇಕು ಊರಿಗೆ. ಹಸ್ಬೆಂಡ್ಗೆ ರಜೆ ಇಲ್ಲ, ಹಾಗಾಗಿ ಸೊ ಬರ್ರಿ ಹೋಗುಣಂತ ನೋಡಿ.
Hi friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದೀರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಇವತ್ತಿನ ವಿಡಿಯೋನ ಸ್ಕಿಪ್ ಮಾಡ್ಲಾರಂಗೆ ನೋಡ್ರಿ, ಭಾಳ ಇಷ್ಟಪಡ್ತೀರಿ. ನ್ಯಾಚುರಲ್ ಆಗಿ ಉತ್ತರ ಕರ್ನಾಟಕದ ಮಾತಿನ ಶೈಲಿ ಆಗಿರ್ಬೋದು, ಒಂದು ಝಲಕ್ ನಾನು ನ್ಯಾಚುರಲ್ ಆಗಿ ಎಡಿಟ್ ಮಾಡ್ಲಾರ್ದ ಹಾಕೀನಿ. ಇದೊಂದು ಇವತ್ತು ಮದುಮಗನು ಮಾಡೋ ಶಾಸ್ತ್ರನೂ ಐತಿ. ದೊಡ್ಡಮ್ಮನ ಊರಿಗೆ ಹೋಗ್ಬೇಕಾದ್ರೆ ಈ ಊರು ಆತತೈತಿ ನಮ್ಗೆ. ಅಂದ್ರೆ ಭಾಳ ಸಲ ಇಲ್ಲಿ ಕೆಳಗಿಳಿದು ನಮಸ್ಕಾರ ಮಾಡಿ ಹೋಗ್ಬೇಕಂತೇಳಿ ಅನ್ಕೊತೀವಿ, ಹಂಗೆ ಹೋಗ್ತಿದ್ವಿ. ಈ ಸಲ ಅಣ್ಣ ಇಲ್ಲ, ಅಲ್ಲಿ ಹೋಗಿ ನಮಸ್ಕಾರ ಮಾಡಿಕೊಂಡೇ ಬರ್ರಿ ಅಂತ ಹೇಳಿದರು. ಹಂಗಾಗಿ ನೀಲಮ್ಮನ ದರ್ಶನ ತೊಗೊಂಡು ಹೋದ್ರಾಯ್ತು ಅಂತ ಬಂದೀವಿ. ಇದು ನದಿ ನಡುವು ನೋಡ್ರಿ ಈ ದೇವಸ್ಥಾನ, ಕಂಪ್ಲೀಟಾಗಿ ಸುತ್ತಲೂ ನದಿ ನಡುವು ದೇವಸ್ಥಾನ ಐತಿ, ನೀಲಮ್ಮನ ದೇವಸ್ಥಾನ. ವಿಶ್ವಗುರು ಬಸವಣ್ಣನವರ ಪತ್ನಿಯ ದೇವಸ್ಥಾನ ಇದು. ಸೊ ನೀವು ನೋಡಿ ದರ್ಶನ ತಗೊಳ್ರಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಆ ತಾಯಿ ಅಂತ ಕೇಳ್ಕೊತೀನಿ. ಸೊ ಕೂಡಲ ಸಂಗಮಕ್ಕೆ ನಿಯರ್ ಆಗ್ತೈತಿ. ಅಂದ್ರೆ ಇಲ್ಲಿ ತೆಪ್ಪದಾಗ ಹೋದ್ರೆ ಭಾಳ ಸಮೀಪ ಆಗ್ತೈತಿ. ನಾವೇನಾದರೂ ವೆಹಿಕಲ್ನಾಗ ಹೋದ್ರೆ ಕೂಡಲ ಸಂಗಮಕ್ಕೆ ಭಾಳ ಸ್ವಲ್ಪ ದೂರ ಆಗ್ತೈತಿ ಅಷ್ಟ. ಸೊ ನದಿ, ಎರಡು ನದಿಗಳ ಸಂಗಮ, ಹಂಗ ಹಂಗಾಗಿ ಕೂಡಲ ಸಂಗಮ ಅಂತೇಳಿ ಕರೀತಾರ. ಕೃಷ್ಣ ಮತ್ತು ಮಲಪ್ರಭಾ ನದಿ ಇರುವಂಥದ್ದು ನೋಡ್ಬೋದು. ನದಿ ಸುತ್ತಲೂ ನದಿ, ನಡು ದೇವಸ್ಥಾನ, ನೋಡೋಕೆ ಎರಡು ಕಣ್ಣು ಸಾಲದೆಲ್ಲ, ಅಷ್ಟು ಚಂದ ಐತಿ, ಭಾಳ ಪ್ರಶಾಂತ ಐತಿ, ವಿಶಾಲವಾಗೈತಿ. ನಾ ಕೂಡಲ ಸಂಗಮಕ್ಕೆ ಯಾರೆಲ್ಲ ಬಂದಿದ್ರಿ ಅಂತ ನನಗೆ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಬಂದವರು ಕಮೆಂಟ್ ಮಾಡಿರಿ. ಉತ್ತರ ಕರ್ನಾಟಕದ ಕಡೆ ನೀವೇನ ಬಂದು ನೀವೇನಾರ ಬಂದಿದ್ರೇನ ಅಂತೇಳಿ ತಿಳಿಸ್ರಿ. ಇದು ಬ್ರಿಡ್ಜ್ ನೋಡ್ರಿ, ಸುತ್ತಲೂ. ನನಗೆ ಭಾಳ ಟೈಮ್ ಸಿಗಲಿಲ್ಲ, ಹಂಗಾಗಿ ನಿಮಗೇನು ಜಾಸ್ತಿ ಇನ್ಫಾರ್ಮೇಷನ್ನು ಕೊಡೋಕ್ಕಾಗಲ್ಲ. ಯಾಕಂದ್ರೆ ಇದೊಂದು ಉತ್ತರ ಕರ್ನಾಟಕದ ಮದುವೆ ವ್ಲಾಗ್ ಅಂತ ಮಾಡತ್ತೀನಿ. ಈ ಟೆಂಪಲ್ದು ಸಪ್ರೇಟಾಗಿ ಮತ್ತೆ ಯಾವಾಗನ ನಾನು ವಿಡಿಯೋ ಮಾಡಿ ಇನ್ಫಾರ್ಮೇಷನ್ ಕೊಡೋಕೆ ಟ್ರೈ ಮಾಡ್ತೀನಿ. ಸೊ ಮನೆಗೆ ಬಂದು ಫ್ರೆಶ್ ಆಗಿ ನಾವು ಸ್ನ್ಯಾಕ್ಸ್ ತಿಂದು ಸ್ವಲ್ಪ ಚಹಾ ಎಲ್ಲ ಕುಡಿದು ಹಸ್ಬೆಂಡು ಮತ್ತು ಮಾಮ ಮಾತಾಡ್ಕೊಂಡು ಕುಂತಿದ್ರು. ಬ ಮನೆಗೆ ರಿಲೇಷನ್ಸು ಬಂದಿದ್ದರು. ನಿಮಗಿದೊಂದು ಹಳ್ಳಿ, ಪಕ್ಕ ಹಳ್ಳಿ ಶೈಲಿಯ ಮದ್ವೆ. ಈಗ ಸಿಟಿಗಳಲ್ಲಿ ಮದ್ವೆ ಎಲ್ಲರೂ ನೋಡೇ ಇರ್ತೀರಿ, ಆದ್ರೆ ಹಳ್ಳಿ ಕಡೆ ಯಾವ ರೀತಿ ಮಾಡ್ತಾರೆ, ಪ್ರೀತಿ ಹೆಂಗಿರ್ತೈತಿ. ಬರೀ ಇಲ್ಲಿ ಹಂಗಂತೆ ಹಳ್ಳಿ ಕಡೆಯೂ ಚಂದ ರೆಡಿ ಆಗಲ್ಲ, ಚಂದ ಮಾಡಲ್ಲ ಅಂತ ಹಂಗಲ್ಲ. ಸ ಒಂದು ಶಾಸ್ತ್ರ ಸಂಪ್ರದಾಯ ಖುಷಿ ಯಾವ ರೀತಿ ಇರ್ತೈತೆ ಅಂತ ತೋರ್ಸಾತೀನಿ. ಯಾವ ಸಿಟಿಯರ್ಗೂ ಕಡಿಮೆ ಇಲ್ಲ, ಪ್ರೀತಿ ಜಾಸ್ತಿ ಇರ್ತೈತೆ ಅಷ್ಟ.
ಬರ್ತಾರನ ಎಲ್ಲೈತೆ ನೀನು?
ಹ್ಞೂ
ಬೈಸ್ಕೋಬೇಡ ನನ್ನ ಕೈಯಾಗ ಲಾಸ್ಟ್ ಲಾಸ್ಟಿಗೆ.
ಯಾಕೆ ಬೈತೀವಿ? ಯಾಕೆ ನಿಮ್ಮ ಗಂಡ ತಿಂದಿ ಏನೋ ಬೇಯಕ?
ನೋಡ್ ಮತ್ತೆ ನಮ್ಮ ಮಾಮದ್ಯಾರ ಬಂದಾರ, ಅಲ್ಲಿ ಎಲ್ಲಾರು ಬಂದಾರ.
ನಮ್ಮ ಮನ್ಯಾಗ ಹಿಂಗೈತಿ, ಉಣ್ರಿ ಹೋರಿ.
ಹ್ಮ್ ಅಂದ್ರ ನೀನೇ ಮಾಡ್ಯಾಕ ನಾವ್ ಕುಂತೀವಿ, ಬೀಗ್ರು ಬಂದಿವಿ, ಕುಂದಿರ್ತೀವಿ ಹೋಗ್.
ನಾವೇನು ಮಾಡಮ್? ಎಲ್ಲಿತ್ತಾರ ನಾವು? ಹ್ಞೂ ಈಗ ಅಕ್ಕಿ ಎಲ್ಲಿ ಅದಾವ ಏನಿಲ್ಲ.
ನಿಂದೆಲ್ಲ ರೆಕಾರ್ಡ್ ಆಗ್ತಿತ್ತು ನಮ್ಗೆ ಬೈದೆ ಅಂದ್ರೆ,
ಒಂದಿವ್ಸ ಅಕ್ಕಿ ಇದ್ವು ಅವ. ಹಾಂ,
ಇಂತ ಈ ತಡ ಇಂತಾರ ಕಾಯಿ ಕೊಡ್ತಿ ಸುಮ್ಮ
ನನಗೆ ಬೈದೆ ಅಂದ್ರೆ ನೋಡ
ಅಲ್ಲ, ಎಲ್ಲಿದ್ದಾವ ನಮ್ಮ ಒಂದು ಕೈ ಒಂದು ಮಾತು ಆ ಕಡೆ ಹೋಗ್ಲಿ.
ಮಾಡತ್ತಿ ಫೋನ್ ಅಂತ.
ಕೈಗೆ ಹೆಂಗೆ ಹೆಚ್ಕೊಂಡ ಅವಟಿಕ್ಕಿ ಶಾಣೆ ಇಲ್ಲಿಕ್ಕಿ.
ಪಾಪ ಎಲ್ಲಿ ಅವ್ರ ಅಪ್ಪ ತೋರ್ಸಕ್ ಹೊಂಟಿದ್ಲೇನೆ.
ಮಾಲ್ ಬಲ್ಲಿ ಇಸ್ಕೊಳ್ಳೋಣ
Bye,
ಅವ್ರು ತಂದು ಇಲ್ಲೇ ಇಟ್ಟೋಗ್ಯಾರ ಅಂಗಡ್ಯಾಗ.
ಮಾಲ್ ಕೊಡ್ರಿ.
ಅವ್ರು ತಂದು ಇಟ್ಟದ ಇಲ್ಲೇ ಇಲ್ಲೇ ಇಟ್ರ. ಇಲ್ಲೇ ಬಂದಿದ್ರು ಅವ್ರು ಏನು ಮಾಡಾಕ.
ಇವತ್ತೊಂದಿನ ನಮ್ಮ ಅಕ್ಕನ ಮನೆ ನಾಳೆ ಬಗ್ ಬಗ್ ಅಂತ ಎಲ್ಲ ಸಾಮಾನು. ಜಾಕ್ ಸಾಲಲ್ಲ ಇಡಾಕಿನ ಇಲ್ಲ, ಜಾಕ್ ಸಾಲಲ್ಲ.
ಯಾಕೆ ಒತ್ತದ ಒತ್ತ.
I love you.
I love you.
ಆಮೇಲೆ ನಾನು ವೇದ ಬಂಗಾರಿನೂ ಕೇಳ್ತಿರ್ತೀರಿ ಎಲ್ಲರೂ, ಹಂಗಾಗಿ ಆಕಿನೂ ತೋರಿಸ್ದೆ ನಾನು. ಈ ವಿಡಿಯೋ ನಾನು ಅಂದರೆ ಗ್ಯಾಲ್ರಿನಾಗ ಡಿಲೀಟ್ ಆದ್ರೂ ಯೂಟ್ಯೂಬ್ನ್ಯಾಗ ಲೈಫ್ ಟೈಮ್ ಇರ್ತೈತೆ ಅಂತ ಶೇರ್ ಮಾಡತ್ತೀನಿ. ನಮ್ಮ ಅಕ್ಕನಿಗಂತ್ರೂ ವಿಡಿಯೋದಾಗ ಬರೋಕೆ ಒಂಚೂರು ಇಷ್ಟ ಇಲ್ಲ, ಯಾವಾಗಲೂ ಬಂದಿಲ್ಲ. ಒಂದು ವೇಳೆ ವಿಡಿಯೋದಾಗ ಸ್ವಲ್ಪ ಏನಾರು ಬಂದಿದ್ರೆ ನಾನು ಹೆಂಗಾರ ಮಾಡಿ ಈಕಿದ್ದು ಎಡಿಟ್ ಮಾಡಿ ಹಾಕ್ಬಿಡ್ತಿದ್ದೆ. ಬಟ್ ಈ ಸಲ ಹಂಗೇನು ಮಾಡಲ್ಲ ನಾನು. ಇದೊಂದು ಕಂಪ್ಲೀಟ್ ವಿಡಿಯೋ ಶೇರ್ ಮಾಡಲೇಬೇಕು ಅಂತೇಳಿ ಶೂಟ್ ಮಾಡಿ ಮಾಡ್ಸೀನಿ. ಇವತ್ತು ಮದುಮಗನ ಮಾಡೋ ಶಾಸ್ತ್ರ. ನಮ್ಮ ಅಣ್ಣನಿಗೆ ನಾನು ಕಡ್ಡಿ ಪೈಲ್ವಾನ್ ಅಂತಲೂ ಕರೆಯೋದು, ಹಂಗದಾನವ ಭಾಳ ತೆಳ್ಳಗ, ಹಿಂಗಾಗಿ ಕಡ್ಡಿ ಪೈಲ್ವಾನ್ ಅಂತ ಕರಿತಿರ್ತೀನಿ. ನಿಮ್ಮ ಮನೆಗೂ ನಿಮ್ಮ ಅಣ್ಣಗಳಿಗೆ ಈ ರೀತಿ ಕಾಡಿಸ್ತೀರೇನ ತಿಳಿಸ್ರಿ. ಮೊನ್ನೆ ಒಂದು ಇನ್ಸ್ಟಾ ನೋಡಾಕತ್ತಿದ್ದೆ, ಆವಾಗ ಮದಿಮಗನ ಬಾಜು ಮದಿಮಗಳ ಮದಿಮಗನ ಮಾಡ್ಬೇಕಾದ್ರೆ ಒಂದು ಪುಟ್ಟ ಹುಡುಗಿನ ಕುಂದಿರ್ಸಿದ್ರು. ಅದಕ್ಕೆಲ್ಲ ಬ್ಯಾಡ್ ಬ್ಯಾಡ್ ಕಮೆಂಟ್ಸ್ ಎಲ್ಲ ಹಾಕಿದ್ರು ಜನ. ಏನು ಇಷ್ಟು ಪುಟ್ಟ ಹುಡುಗಿಗೆ ಮದುವೆ ಮಾಡ್ತಾ ಇದ್ದೀರಾ, ನಿಮಗೆ ಬುದ್ಧಿ ಇಲ್ವಾ, ಹಂಗೆ ಹಿಂಗೆ ಅಂತ. ಸೊ ಉತ್ತರ ಕರ್ನಾಟಕದ ಪದ್ಧತಿಗಳು ಗೊತ್ತಿದ್ದವ್ರಿಗೆ ಗೊತ್ತು, ಆ ಕಡೆ ಎಲ್ಲ ಗೊತ್ತಿಲ್ಲ. ಬೆಂಗಳೂರು ಆಗಿರ್ಬೋದು, ದಕ್ಷಿಣ ಕನ್ನಡ ಆಗಿರ್ಬೋದು, ಈ ರೀತಿ ಪದ್ಧತಿಗಳು ಶಾಸ್ತ್ರಗಳು ಗೊತ್ತಿಲ್ಲ. ಹಂಗಾಗಿ ಆ ಥರ ಕಮೆಂಟ್ಸ್ ಹಾಕಿರೋದು. ಬಟ್ ಇಲ್ಲಿ ನಾನು ಇವತ್ತು ಹೇಳತ್ತೀನಿ ನೋಡ್ರಿ, ಕಂಪ್ಲೀಟಾಗಿ ತಿಳ್ಸಾತ್ತೀನಿ ನಿಮಗೆ. ಮದುಮಗನ ಮಾಡಬೇಕಾದ್ರೆ ಬಾಜು ಒಂದು ಪುಟ್ಟ ಹುಡುಗಿನ ಕುಂದಿರ್ಸ್ತಾರೆ, ಅಕ್ಕನ ಮಗಳು ತಂಗಿ ಮಗಳು ಆಗಿರ್ಬೋದು, ಕುಂದ್ರಿಸಿ ಅವ್ರಿಗೂ ಅರಶಿನ ಅದು ಹಚ್ತಾರೆ. ನಾಳೆ ದಿನ ನೋಡ್ರಿ ವೇದನೂ ಕುಂದ್ರಸ ಹತ್ತಿದ್ರು, ಯಾಕಂದ್ರೆ ತಂಗಿ ಮಗಳಾಗ್ತಾಳೆ ಅಂತೇಳಿ ಆಕಿ ಭಯಪಟ್ಟು ಒಲ್ಲೆ ಒಲ್ಲೆ ನನ್ನ ಕರೆನೇ ಮದುವೆ ಮಾಡಿಬಿಡ್ತಾರೆ ಅಂತೇಳಿ. ನೋಡ್ರಿ ಈಗಿನ ಮಕ್ಳಿಗೇನು ಹೇಳೋ ಅವಶ್ಯಕತೆ ಇಲ್ಲ, ಆಕಿಗೆಲ್ಲ ಗೊತ್ತಾಗ್ತೈತೆ. ಹಂಗಾಗಿ ನಾನು ಒಲ್ಲೆ ಅಂದ್ರು ಒಲ್ಲೆ, ನಾನು ಒಲ್ಲ ಅಂತೇಳಿ ನಿಂತ್ಬಿಟ್ಟಿದ್ಲು. ಹಂಗಾಗಿ ಆಕಿನ ಬಿಟ್ಟು ಅವ್ರ ಮನೆ ಪಕ್ಕನೇ ಮಾ ಭಾಳ ಅಂದ್ರೆ ಭಾಳ ಅಟ್ಯಾಚ್ಮೆಂಟ್ ಅವ್ರಿಗೆ ಅವ್ರಿಗೆ ಭಾಳ ಒಳ್ಳೆಯ ಒಂದು ಬಾಂಧವ್ಯ ಐತಿ. ಅವ್ರ ಮಗಳನ್ನ ಕರ್ಕೊಂಡ್ಬಂದು ಕರ್ಕೊಂಡು ಬಂದು ಕುಂದ್ರಿಸಿದ್ರು. ಸೊ ಆಕಿಗೆ ಅರಶಿನ ಹಚ್ಚಾತ್ತಾರೆ. ಈಗ ನೋಡ್ರಿ ಒಬ್ರಿಗೊಬ್ರು ಪ್ರತಿಯೊಬ್ರು ಫಸ್ಟು ತಲೆಗೆ ಟೋಪಿ ಹಾಕ್ತಾರೆ. ಇದು ಭಾಳ ಜನಕ್ಕೆ ಗೊತ್ತಿಲ್ಲ, ನಾವು ಇರೋ ಕಡೆನೂ ಈ ಥರ ಟೋಪಿ ಎಲ್ಲ ಹಾಕಲ್ಲ, ಟೊಪ್ಪಿಗೆ ಅಂತೀವಿ ನಾವು. ಇದು ಇರ್ಲಾರ್ದೆ ಯಾವುದೂ ಕಾರ್ಯ ಮಾಡೋಕ್ಕೆ ಬರೋದೇ ಇಲ್ಲ ನಮ್ಮ ಕಡೆ. ಸೊ ಟೊಪ್ಪಿಗೆ ಹಾಕಿ ಪ್ರತಿಯೊಬ್ಬರು ಅರಿಶಿನ ಹಚ್ಚಾತ್ತಾರ. ಸೊ ಪ್ರತಿಯೊಬ್ಬರು ಅರಿಶಿನ ಹಚ್ಚಿ ಆರತಿ ಎಲ್ಲ ಬೆಳಗಿ ಸ್ನಾನ ಮಾಡಿಸಿ ಮತ್ತು ಏನು ಕಂಕಣ ಎಲ್ಲ ಕಟ್ಟಿ ಆರತಿ ಮಾಡಿದ್ರೆ ಮದುಮಗನ ಮದುಮಗನ ಮಾಡೋದು ಮುಗಿತೈತಿ. ಆಮೇಲೆ ಉತ್ತರ ಕರ್ನಾಟಕ ಸೈಡನೇ ಪ್ರತಿಯೊಂದು ಊರಿನಲ್ಲಿಯೂ ಅಂದರೆ ಬೇರೆ ಬೇರೆ ಊರುಗಳಲ್ಲಿ ಒಂದೊಂದು ರೀತಿ ಪದ್ಧತಿ ಇರ್ತೈತಿ. ಆ ಊರಿನ ಪದ್ಧತಿ ಪ್ರಕಾರ ನಡ್ಕೊಳ್ಳೋದೇ ಒಳ್ಳೆಯದು. ಸೊ ಬೇರೆ ಥರ ಬೇರೆ ಒಂದು ನಮ್ಮ ಟ್ರೆಡಿಷ್ನಲ್ ಒಂದು ಶಾಸ್ತ್ರಗಳನ್ನು ಬಿಟ್ಟು ಬೇರೆ ಇವಾಗ ಮಾಡ್ತಾಯಿರೋ ಒಂದು ಶಾಸ್ತ್ರಗಳು ಮಾಡಿದ್ರೆ ಅಷ್ಟು ಸಫಿಸಿಯೆಂಟ್ ಅನಿಸಲ್ಲ, ನೋಡೋರಿಗೂ ಸರಿ ಅನಿಸಲ್ಲ. ಮುಂಚೆಯಿಂದ ಏನು ಮಾಡ್ಕೊಂಡು ಬಂದಿರ್ತಾರಲ್ಲ ಆ ರೀತಿ ಮಾಡಿದ್ರೇ ಎಲ್ಲರಿಗೂ ಆ ಒಂದು ಸ್ಥಳದಲ್ಲಿರುವಂಥವ್ರಿಗೆ ಇಷ್ಟ ಆಗ್ತೈತಿ. ನಾವೇನೋ ಇವಾಗ ಹೊಸ ಹೊಸ ಕಲ್ಚರೆಲ್ಲ ಬಂದುಬಿಟ್ಟಾವು, ಹಂಗಾಗಿ ನಮ್ಮ ಟ್ರೆಡಿಷ್ನಲ್ ಒಂದು ಏನೈತಲ್ಲ ಅದು ಪದ್ಧತಿನೇ ಮರೆಯಾತ್ಬಿಟ್ಟೀವಿ ನಾವು. ಅದು ಉಳಿಸ್ಕೊಂಡು ಹೋಗೋದು ಪ್ರತಿಯೊಬ್ಬರು ಒಂದು ಕರ್ತವ್ಯ. ಯಾಕಂದ್ರೆ ನಾವು ಅದನ್ನು ನಡೆಸ್ಕೊಂಡು ಮುಂದುವರ್ಸ್ ಮುಂದುವರ್ಸ್ಕೊಂಡು ಹೋದ್ರೆ ಮುಂದೆ ನಮ್ಮ ಮಕ್ಕಳು ಅದನ್ನು ನೋಡಿ ಪಾಲಿಸ್ತಾರೆ. ಹಂಗಂತೇಳಿ ಈಗಿನ ಒಂದು ಪದ್ಧತಿ ಅಳವಡಿಸ್ಕೊಳ್ಳೋದು ತಪ್ಪು ಅಂತ ನಾನು ಹೇಳಲ್ಲ, ಅಳವಡಿಸ್ಕೋಬೇಕು, ಎಷ್ಟು ಬೇಕೋ ಅಷ್ಟೇ. ಸೊ ಅದ್ರ ಜೊತೆಗೆ ನಮ್ಮ ಒಂದು ಕಲ್ಚರ್ ಕೂಡ ನಾವು ಮುಂದುವರ್ಸ್ಕೊಂಡು ಹೋಗೋದು ಬೆಟರ್ ಅಲ್ವಾ, ಹಾಗಾಗಿ ಹೇಳತ್ತೀನಿ. ಆಮೇಲೆ ಇನ್ನೊಂದು ಹೇಳಬೇಕು ಅಂತೇಳಿದ್ರೆ ನಾಳೆಗೆ ಮದ್ವೆ ವಿಡಿಯೋನು ಬರ್ತೈತಿ, ಎಡಿಟ್ ಮಾಡಿಲ್ಲ ಇನ್ನು, ಇವತ್ತು ಮಾಡ್ತೀನಿ. ಸೊ ಅದ್ರಾಗ ನನ್ನ ಫ್ಯಾಮ್ಲಿ ಮೆಂಬರ್ಸ್ ಎಷ್ಟು ಜನ ಅದಾರ ಅಷ್ಟು ಜನನ ಪರಿಚಯ ಮಾಡಿಕೊಡೋಕೆ ಟ್ರೈ ಮಾಡ್ತೀನಿ.
ನಾನು ಜಾಸ್ತಿ ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ ನಾನು. ಹಾಗಾಗಿ ನಮ್ಮ ತಂಗಿ ಕೈಯಾಗ ಫೋನ್ ಕೊಟ್ಟಿದ್ದೆ, ಅಂದರೆ ಕಸಿನ್ ಕಸಿನ್ ಕೈಯಲ್ಲಿ ಫೋನ್ ಕೊಟ್ಟಿದ್ದೆ, ನನ್ನ ಮಾಮನ ಮಗಳ ಕೈಯಾಗ. ಸೊ ಆಕೆ ಎಷ್ಟು ಮಾಡ್ಯಾಳ ಅಷ್ಟು ನೋಡಿ ಎಡಿಟ್ ಮಾಡಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಸೊ ನಿಮಗೂ ಈ ವಿಡಿಯೋ ಇಂಥ ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ತೈತಿ, ಖುಷಿ ಕೊಡ್ತೈತಿ ಅಂತ ಅನ್ಕೊತೀನಿ. ಆಮೇಲೆ ಅವ್ರಿಗೆ ಮದಿಮಗ್ ಮದಿಮಕ್ಕಳಿಗೆ ಮದಿಮಗನಿಗೆ ಅರಿಶಿನ ಎಲ್ಲ ಹಚ್ಚಿದ ಮ್ಯಾಗ ನಾವು ಒಬ್ರಿಗೊಬ್ರು ಅರಿಶಿನನೂ ಹಚ್ಕೊತೀವಿ. ಹಚ್ಕೊಂಡಿಲ್ಲ ಅಂದರೂ ಕೇಳೋದಿಲ್ಲ, ಹಂಗೆ ಎಲ್ರಿಗೂ ಅರಿಶಿನ ಹಚ್ತಾರೆ ಬಂದು. ನಾನು ಆ್ಯಕ್ಚುಲಿ ನಾಲ್ಕು ದಿನ ಮೊದಲೇ ಹೋಗಬೇಕಾಗಿತ್ತು. ಒಳಕಲ್ಲು ಪೂಜೆ ಮತ್ತು ಬಳೆ ಇಡಿಸು ಶಾಸ್ತ್ರ ಎಲ್ಲ ಮಾಡ್ತಾರೆ, ದೇವಿ ಗುಡಿ ತುಂಬೋ ಕಾರ್ಯಕ್ರಮ ಎಲ್ಲ ಮಾಡ್ತಾರೆ. ಕಾಲ್ ಮಾಡಿ ಎಷ್ಟು ಸಲ ಕರೆದ್ರು ಅಣ್ಣ ಮತ್ತು ದೊಡ್ಡಮ್ಮ, ಆದ್ರೆ ನಮ್ಮದು ರಜೆ ಇಲ್ಲ. ನನಗೆ ಇವ್ರನ್ನ ಬಿಟ್ಟು ನನಗೆ ಹೋಗೋಕ್ಕೂ ಆಗಲ್ಲ, ಹಾಗಾಗಿ ನಾನು ಲೇಟಾಗಿಯೇ ಹೋದೆ. ಅಕ್ಕ ಅವರೆಲ್ಲ ಅಲ್ಲೇ ಸಮೀಪ ಸಮೀಪ ಇರೋದ್ರಿಂದ ಅವರೆಲ್ಲ ಫಂಕ್ಷನ್ಗೂ ಅಟೆಂಡ್ ಆಗ್ತಾರೆ. ಅದೇ ಬೇಜಾರು ನನಗೆ. ದೂರ ಆಗಿದ್ಕೆ ನಮ್ಗೆ ಜರ್ನಿ ದೂರ ಆಗೋದ್ರಿಂದ ನಾವು ಹೋಗಕ್ಕೆ ಬರೋಕ್ಕೂ ಆಗಲ್ಲ. ಅಲ್ಲೇ ಸಮೀಪ ಇತ್ತಂದ್ರೆ ಬೆಳಿಗ್ಗೆ ಹೋಗಿ ಸಾಯಂಕಾಲ ಕಾರ್ಯಕ್ರಮ ಮುಗಿಸಿ ನಮ್ಮೂರಿಗೆ ನಾವು ಬರ್ಬೋದು. ಬಟ್ ಆ ರೀತಿ ಏನು ಆಗಲ್ಲ ನಂದು, ಅದೊಂದೇ ಬೇಜಾರು, ಎಲ್ಲ ಫಂಕ್ಷನ್ಗೂ ಅಟೆಂಡ್ ಮಾಡೋಕ್ಕಾಗಲ್ಲ. ಹಂಗಾಗಿ ನನ್ಗೆ ನನಗೋಸ್ಕರ ಅಂತೇಳಿ ಹಸ್ರು ಬಳೆ ಎಲ್ಲ ತೆಗೆದಿಟ್ಟಿದ್ರು ನನಗೆ ಮತ್ತು ನಮ್ಮ ಆಂಟಿ ದಾವಣಗೆರೆ ದಾವಣಗೆರೆನಲ್ಲಿರ್ತಾರೆ. ಸೊ ಅವರು ನಾನು ಲೇಟಾಗಿಯೇ ಎಲ್ಲ ಫಂಕ್ಷನ್ಗೆ ಹೋಗೋದು, ಹಾಗಾಗಿ ಅವ್ರಿಗೆ ನನಗೆ ಲೇಟಾಗಿ ಹೋಗೋರಿಗೆಲ್ಲ ಹಸ್ರು ಬಳೆ ತೆಗೆದಿಟ್ಟಿದ್ರು. ಹೋದ ತಕ್ಷಣ ಹಸ್ರು ಬಳೆನೂ ಹಾಕ್ಕೊಂಡ್ವಿ ನಾವು. ಸೊ ಅದು ಒಂದು ಬೇಜಾರು ನನಗೆ, ಎಲ್ಲ ಫಂಕ್ಷನ್ಗೂ ಅಟೆಂಡ್ ಮಾಡೋಕ್ಕಾಗಲ್ಲ ಅಂತ. ಒಳಕಲ್ ಪೂಜೆ ಯಾವ ರೀತಿ ಆಗ್ತೈತಿ ಏನು ಅಂತ ಅದನ್ನು ತೋರಿಸ್ಬೋದಾಗಿತ್ತು ನಿಮ್ಗೆ. ವಿಡಿಯೋ ಅನ್ನೋಕ್ಕಿಂತಲೂ ಇದೊಂದು ನ ಲೈಫ್ ಟೈಮ್ ಮೆಮೊರಿ ಅಂತಲೇ ಹೇಳ್ಬೋದು. ಸೊ ಹಂಗಾಗಿ ಪ್ರತಿಯೊಂದು ಇವತ್ತು ಮದುಮಗನ ಮಾಡೋದು ನಿಮ್ಮ ಜೊತೆಗೆ ಶೇರ್ ಮಾಡತ್ತೀನಿ ನೋಡಿರಿ. ಅಮ್ಮನೂ ಅರಿಶಿನ ಹಚ್ಚಾತರ. ಈ ರೀತಿ ಇರ್ತೈತಿ. ನಿಮ್ಗೆ ಏನು ಅನಿಸ್ತೈತಿ ಈ ವಿಡಿಯೋ ನೋಡಿ ಅಂತ ತಪ್ಪದೆ ನಿಮ್ಮ ಅನಿಸಿಕೆ ಅಭಿ ಅಭಿಪ್ರಾಯನ ನನಗೆ ತಿಳಿಸಿದ್ರೆ ಗೊತ್ತಾಗ್ತೈತಿ ನಿಮ್ಗೆ ಖುಷಿ ಆಯಿತೋ ಇಲ್ಲೋ ಅಂತೇಳಿ. ಫ್ರೆಂಡ್ಸ್, ನಾನಿಲ್ಲಿ ಪ್ರತಿಯೊಬ್ಬರನ್ನು ತೋರ್ಸಾತ್ತೀನಿ, ಪಾಪ ಯಾರಿಗೂ ಬೇಜಾರಾಗಬಾರ್ದಲ್ಲ, ಹಂಗಾಗಿ ನಿಮಗೆ ಬೋರ್ ಅನ್ನಿಸ್ಬೋದು. ಫಾಸ್ಟ್ ಫಾರ್ವರ್ಡಲ್ಲಿ ಇರೋ ಇಡ್ಬೋದು, ಬಟ್ ಅಷ್ಟು ಕ್ಲಿಯರಾಗಿ ಎಲ್ಲನೂ ನಿಮ್ಗೆ ಗೊತ್ತಾಗಲ್ಲ ಅಂತೇಳಿ ನಾನು ಫಾಸ್ಟ್ ಫಾರ್ವರ್ಡಲ್ಲಿ ಇಟ್ಟಿಲ್ಲ. ಆಮೇಲೆ ಎಲ್ಲರೂ ಹಳದಿ ಕಲರ್ ಸೀರೆ ಉಟ್ಕೋಬೇಕಂತೇಳಿ ಪ್ಲ್ಯಾನ್ ಆಗಿತ್ತು. ಆದ್ರೆ ನಮ್ಮ ಮನೆ ಫಂಕ್ ಯಾವುದೇ ಫ್ಯಾಮ್ಲಿ ಫಂಕ್ಷನ್ ಆಗಲಿ ಅಲ್ಲಿ ಮದುಮಗನ ಅಥವಾ ಮದುಮಗಳನ್ನ ಮಾಡಬೇಕಾದ್ರೆ ಅರ್ಶಿಣ ಕಲರ್ ಸೀರೆನೇ ಉಟ್ಕೊಂಡಿರ್ತೀವಿ. ನೋಡಿ ನೋಡಿ ಹಾಕೊಂಡು ಹಾಕ್ಕೊಂಡು ಎಲ್ರಿಗೂ ಸಾಕಾಗೋಗಿತ್ತು. ಹಂಗಾಗಿ ಬೇಡ ಈ ಸಲ, ಈ ನಿಮ್ಗೆ ಯಾವ್ದು ಬೇಕು ಯಾವ್ದು ಇಷ್ಟ ಆಗ್ತೈತಿ ಅದು ಅದೇ ಹಾಕೊಂಬಿಡ್ರಿ ಅಂತೇಳಿ ಈ ಸಲ ನಾವೇನು ಆ ಡ್ರೆಸ್ ಕೋಡೇನು ಇಟ್ಕೊಂಡಿರಲಿಲ್ಲ. ಇಲ್ಲ ಅಂದ್ರೆ ನಮ್ಮ ಮನೆಗೊಳಗೆ ಯಾವುದೇ ಮದುವೆ ಆದ್ರೂ ಅರ್ಶಿಣ ಶಾಸ್ತ್ರಕ್ಕೆ ಅರ್ಶಿಣ ಕಲರ್ ಸೀರೆನೇ ಉಟ್ಕೊಳ್ಳೋದು. ಅದು ನೋಡಿ ನೋಡಿ ಅಂತೂ ನನಗೆ ಸಾಕಾಗಿತ್ತು. ಹಂಗಾಗಿ ನಾನು ಸ್ವಲ್ಪ ಲೆಹಂಗಾ ಹಾಕೊಂಡ್ರಾಯ್ತು ಅಂತೇಳಿ ಈ ಸಲ ನಾನು ಲೆಹಂಗಾ ಹಾಕ್ಕೊಂಡಿನಿ. ಆಮೇಲೆ ಎಲ್ಲರೂ ಡ್ರೆಸ್ ಕೋಡ್ ಕೂಡ ಚೇಂಜ್ ಆಗಿಬಿಟ್ಟೈತಿ.
ಆ್ಯಕ್ಚುಲಿ ಇದು ಸೋದ್ರ ಮಾವ ಮಾಡುವಂಥ ಕೆಲಸ, ಆದ್ರೆ ಅವರು ಇರಲಿಲ್ಲ, ಬ್ಯುಸಿಯಾಗಿದ್ದರು. ಅಂದ್ರೆ ಕಲ್ಯಾಣ ಮಂಟಪದ ಕಡೆ ಹೋಗಿದ್ರು. ಹಂಗಾಗಿ ಅವ್ರ ಮನೆ ಹತ್ರ ಇರೋ ಅವರು ಇವ್ರಿಗೂ ಮಾಮ ಅಂತ ಕರೀತಾರಂತವ್ರು. ಸೊ ಹಂಗಾಗಿ ಅವರೇ ನೀರು ಹಾಕ ಹಾಕ್ಲಕತ್ತಿದ್ರು. ಆಮೇಲೆ ನನ್ನ ಹಸ್ಬೆಂಡು ಮತ್ತು ವೇದ ಅವ್ರ ಪಪ್ಪ ಇಬ್ಬರೂ ಟಯರ್ಡ್ ಆಗೈತೆ ಅಂತೇಳಿ ಒಂದು ರೂಮ್ನ್ಯಾಗ ರೆಸ್ಟ್ ಮಾಡಾತಿದ್ರು ಅಲ್ಲಿ ಬಾಜು ಒಂದು ಮನ್ಯಾಗ. ಹಂಗಾಗಿ ಅವರು ಬರಲಿಲ್ಲ, ಹಿಂಗಾಗಿ ಇವರೇ ನೀರು ಹಾಕಿದ್ರು. ಸೊ ಯಾರಾದರೂ ಒಟ್ಟಿನಲ್ಲಿ ಮಾಡಿದ್ರಲ್ಲ, ಅದೊಂದು ಕು ಒಂದು ಖುಷಿ. ಈಗ ಸ್ನಾನ ಆದ್ಮ್ಯಾಗ ಹೊಸ ಬಟ್ಟೆ ಕೊಡ್ತಾರೆ. ಸೊ ಹೊಸ ಬಟ್ಟೆ ಎಲ್ಲ ಉಟ್ಕೊಂಡ್ಮೇಲೆ ಆರತಿ ಎಲ್ಲ ಮಾಡಿ ಎಲ್ರಿಗೂ ಕಂಕಣ ಕೂಡ ಕೊಡ್ತಾರೆ. ಪ್ರತಿಯೊಬ್ರಿಗೂ ಕಂಕಣ ಕಟ್ತಾರೆ. ಆಮೇಲೆ ಮದುಮಗನಿಗೂ ಕಂಕಣ ಕಟ್ಟಿ ಆರತಿ ಮಾಡಿದ್ರೆ ಮದುಮಗನ ಮಾಡೋದು ಆದಂಗೆ ಅಂತಲೇ ಹೇಳ್ಬೋದು. ಫಾಸ್ಟಾಗಿ ಇಟ್ಟೀನಿ ಸ್ವಲ್ಪ, ಯಾಕಂದ್ರೆ ಭಾಳ ವಿಡಿಯೋ ಲೆಂದಿನೂ ಆಗ್ತೈತೆ ಹಂಗಾಗಿ. ಆಮೇಲೆ ಮನೆ ಹೆಣ್ಮಕ್ಳು ಆರತಿ ಮಾಡೋದಾಗಲಿ ಅದೆಲ್ಲನೂ ಭಾಳ ಮುಖ್ಯ ಆಗಿರ್ತೈತಿ. ಆಮೇಲೆ ಇನ್ನೊಂದೇನಂದ್ರೆ ನಾವು ಬೇರೆಯವ್ರನ್ನೂ ಕರೆದಿರ್ತೀವಿ, ಮನೆ ಅಕ್ಕಪಕ್ಕದ ಮನೆಯವ್ರನ್ನ ಅಥವಾ ಬೇರೆ ಊರಿಂದ ಬಂದವ್ರನ್ನ, ರಿಲೇಷನ್ಸ್ನ.
ನಾವೇ ಮನೆಯವರು ಫಸ್ಟ್ ಫಸ್ಟ್ ಅಂತ ಹೋದ್ರೆ ಅವ್ರಿಗೆ ಬೇಜಾರಾಗ್ತೈತಿ. ಹಂಗಾಗಿ ನಾವು ಆದಷ್ಟು ಬಂದವ್ರಿಗೆಲ್ಲ ಫಸ್ಟ್ ಪ್ರಿಫರೆನ್ಸ್ ಕೊಡ್ತೀವಿ ಅಂತಲೇ ಹೇಳ್ಬೋದು. ನಮ್ಮ ಮನೆಗಳಲ್ಲಿ ಪ್ರತಿಯೊಬ್ಬರನ್ನು ಕರೆದು ನೀವು ಆರತಿ ಮಾಡಿರಿ ಅಂತೇಳಿ ಅವ್ರಿಗೆ ಹೇಳಿ ಆರತಿ ಮಾಡಿಸ್ತೀವಿ. ಸೊ ಹಿಂಗಿರ್ತೈತಿ. ಏನಾರ ಫಂಕ್ಷನ್ನು ಅಂದ್ರೆ ಸಣ್ಣ ಪುಟ್ಟ ಫಂಕ್ಷನ್ ಇತ್ತಂದ್ರೆ ನಾವು ಯಾರೂ ಕಲೀದೇ ಇಲ್ಲ, ಅಂದರೆ ಮೀಟ್ ಮಾಡಲ್ಲ. ಈ ಥರ ಮದ್ವೆ ಫಂಕ್ಷನ್ ಏನಾರು ಇತ್ತಂದ್ರೆ ಮಾತ್ರ ನಾವೆಲ್ಲರೂ ಮೀಟ್ ಮಾಡ್ತೀವಿ. ಅದು ಒಂದು ಏನಂತಾರಲ್ಲ, ಅಷ್ಟು ಆ ಖುಷಿಗೆ ಒಂದು ಮಿತಿನೇ ಇರೋದಿಲ್ಲ, ಎಷ್ಟು ಮಾತಾಡಿದರೂ ಮುಗಿಯಲ್ಲ. ಸೊ ಮಾತಾಡ್ತಾನೆ ಇರ್ತೀವಿ. ಕಸಿನ್ಸ್ ಆಗಿರ್ಬೋದು, ಮಾವನ ಮಕ್ಕಳು, ಅತ್ತೆ ಮಕ್ಕಳು, ಅತ್ತೆ ಅತ್ತೆ ಅಂದರು ಮತ್ತು ಚಿಕ್ಕಮ್ಮ ಅಂದ್ರಂತೂ ನನ್ಗೆ ಫ್ರೆಂಡ್ಸ್ ಇದ್ದಂಗೆ ಅವರೆಲ್ಲರೂ. ನಾವು ಫಾರ್ಮಾಲಿಟೀಸ್ ಇಡೋದೇ ಇಲ್ಲ, ಒಂಥರ ಫ್ರೆಂಡ್ಸಾಗೇ ಇರ್ತೀವಿ ಎಲ್ರೂ. ಇದು ಇದ್ರಾಗ ಭಾಳ ಜನ ಮಿಸ್ ಆಗ್ಯಾರ. ಸೊ ನಾಳೆಗೆ ಎಲ್ಲರೂ ಸಿಗ್ತಾರೆ. ಸೊ ನಾಳೆ ನಾನು ನಿಮ್ಗೆ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನನಗಂತೂ ಫ್ಯಾಮ್ಲಿ ಸಿಕ್ತಂದ್ರೆ ಅಷ್ಟು ಖುಷಿ. ನನಗಂತಲ್ಲ, ಪ್ರತಿಯೊಬ್ಬರು ಹೆಣ್ಮಕ್ಳಿಗೂ ಅದೊಂದು ಖುಷಿನೇ ಬೇರೆ ಅಲ್ಲ. ಫ್ಯಾಮಿಲಿ ಜೊತೆ ಬೆರೆಯೋದು, ಅವ್ರ ಜೊತೆ ಇರೋದು ಅಂದ್ರೆ ಅದೊಂದು ಖುಷಿನೇ ಬೇರೆ ಇರ್ತೈತಿ. ಸೊ ಆ ಫೀಲ್ ಹೇಳೋಕ್ಕಾಗಲ್ಲ. ಆಮೇಲೆ ಒಂಥರ ನಾನು ಪ್ಯಾಂಪರಿಂಗ್ ಅಂತಲೇ ಹೇಳ್ಬೋದು. ಮುದ್ದಿನ ಮಗಳು, ರೇಗ್ಸೋದಂದ್ರು ನನಗೆ, ಅಳಿಸೋದಂದ್ರು ನನಗೆ, ಮತ್ತು ಅಷ್ಟೇ ಪ್ರೀತಿ ಕೊಡೋದಂದ್ರು ನನಗೆ ಅಂತಲೇ ಹೇಳ್ಬೋದು. ಅದರಲ್ಲಿ ನಮ್ಮ ಅಣ್ಣ ಅಂತೂ ಹೇಳೋಕ್ಕಾಗಲ್ಲ, ಅಷ್ಟು ನನಗೆ ಕಾಲು ಎಳೆಯೋದು ಅದೆಲ್ಲ. ಈ ಅಣ್ಣ ಅಂದ್ರೆ ಎಲ್ಲ ಒಟ್ಟಿನಲ್ಲಿ ನನ್ನ ಫ್ಯಾಮ್ಲಿನಲ್ಲಿ. ಸೊ ಒಂದು ರೀತಿ ಮುದ್ದು ಮಾಡೋದು ಹಂಗೆ, ಮತ್ತು ನಂಗೆ ಸಿಟ್ಟು ತರಿಸೋದು ಹಂಗೇನೆ. ಒಂಥರ ಮುದ್ದಿನ ಮಗಳು ಅಂತಲೇ ಹೇಳ್ಬೋದು ಟೋಟಲಿ. ಈಗ ಕೊನೆಯದಾಗಿ ನಾವು ಒಂದಿಷ್ಟು ಫೋಟೋನು ತಗೊಳತ್ತೀವಿ. ಈ ಮೂಮೆಂಟ್ಸ್ ಎಲ್ಲ ರಿಪೀಟ್ ರಿಪೀಟ್ ಬರಲ್ಲ ಜೀವನದಾಗ, ಬರೋದು ಒಂದೇ ಸಲ ಅಲ್ಲ. ಸೊ ಹಂಗಾಗಿ ತೊಗೊಳಕತ್ತಿದ್ವಿ ಫೋಟೋನು. ಹಿಂಗೆ ನಿಂದ್ರೋದು ಹಂಗೆ ನಿಂದ್ರೋದು ಅಂತ ಹೇಳ್ಕೊಡತ್ತಿದ್ಲು ಇಲ್ಲಿ ನಮ್ಮ ಮಾಮನ ಮಗಳು. ಭಾಳ ಜನ ಮಾಮ ಅಂದರು, ಭಾಳ ಜನ ಅತ್ತೆ ಅಂದರು, ಭಾಳ ಜನ ಅಕ್ಕ ಅಂದರು, ಭಾಳ ಜನ ಚಿಕ್ಕಮ್ಮಂದರು ಅದಾರ. ಸೊ ಎಷ್ಟು ಪರಿಚಯ ಮಾಡಿಸ್ಕೊಟ್ರು ಕಡಿಮೆನೇ ನನ್ನ ಫ್ಯಾಮ್ಲಿನ ಅಂತಲೇ ಹೇಳ್ಬೋದು. ತವ್ರ ಮನೆ ಫ್ಯಾಮ್ಲಿನೂ ದೊಡ್ಡದು, ಗಂಡನ ಮನೆ ಫ್ಯಾಮ್ಲಿನೂ ಇನ್ನೂ ದೊಡ್ಡದು. ಸೊ ಈ ಸಲ ನಿಮ್ಗೆ ತವ್ರ ಮನೆ ಫ್ಯಾಮ್ಲಿ ಒಳಗೆ ಎಷ್ಟು ಜನ ಆಗ್ತಾರೆ ಅಷ್ಟು ಜನನ ನಾನು ಇಲ್ಲಿ ತೋರ್ಸೋಕೆ ಟ್ರೈ ಮಾಡತ್ತೀನಿ. ನಾವೆಲ್ಲ ಆ್ಯಕ್ಷನ್ ಮಾಡತ್ತೀವಿ, ಹಿಂದೆ ನಿಂತಾರೆ ನೋಡ್ರಿ, ಅವ್ರ ಮುಖ ನೋಡ್ರಿ ಒಂದಿಷ್ಟು ಹೆಂಗೆ ನಿಂತಾರಂತೇಳಿ. ನಾನು ಎಡಿಟ್ ಮಾಡಬೇಕಾದ್ರೆ ಅಬ್ಸರ್ವ್ ಮಾಡತ್ತೀನಿ, ಏನು ಮಾಡತ್ತಾರೆ ಇವರು, ಕುರಿ ಹಳ್ಳಕ್ಕೆ ಬಿತ್ತನ ಅಂತಾರೋ ಏನು ಅಂತ ವಿಚ ವಿಚಾರ ಮಾಡ್ಕೊತ ನಿಂತಾರ. ನಮ್ಮ ಮಮ್ಮಿ ಆಗಿರಲಿ ಮತ್ತು ನಮ್ಮ ಆಂಟಿ ಆಗಿರಲಿ. ಸೊ ಅವ್ರನ್ನ ನೋಡಿ ಮತ್ತೆ ಒಂದು ಸಲ ನಾನು ಎಡಿಟ್ ಮಾಡಬೇಕಾದ್ರೆ ಭಾಳ ಖುಷಿ ಅನ್ನಿಸ್ತು. ಸೊ ಎಲ್ಲ ಆದಮೇಲೆ ನಾವು ಈಗ ಊಟ ಮಾಡತ್ತಿದ್ವಿ. ಮಸ್ತ್ ಅಡುಗೆ ಮಾಡಿದರು. ಸೊ ಹಂಗಾಗಿ ಅದೊಂದು ಗ್ಲಿಮ್ಸ್, ಅದೊಂದು ಕ್ಲಿಪ್ಸ್ ತೊಗೊಂಡಿನಿ. ಸೊ ಇದೆಲ್ಲ ಮೆಮೊರೇಬಲ್ ಮೂಮೆಂಟ್ ಅಲ್ಲ ಜೀವನದಾಗ, ಹಂಗಾಗಿ ತೊಗೊಂಡೆ. ಮಸ್ತ್ ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ, ಪಲ್ಯ, ಅನ್ನ, ಸಾಂಬಾರು ಎಲ್ಲ ಇತ್ತು. ಎಲ್ಲರ ಜೊತೆ ಕುಂತು ಊಟ ಮಾಡತ್ತಿದ್ವಿ. ಆಲ್ರೆಡಿ ಎಲ್ಲರೂ ಮೆಹಂದಿನೂ ಹಾಕ್ಕೊಂಡಿದ್ರು, ಬಟ್ ನಾನು ಇವತ್ತು ಲೇಟಾಗಿ ಹೋಗಿರೋದ್ರಿಂದ ನಾನು ಮೆಹಂದಿ ಹಾಕೊಳಕ್ಕಾಗಲಿಲ್ಲ. ನಮ್ಮ ಮಾಮನ ಮಗಳು ಹಾಕ್ತೀನಂತ ಹೇಳಿದ್ಲು, ಬಟ್ ಆಕಿನೂ ನಮ್ಮ ಆಂಟಿ ಮನೆಗೆ ಹೋಗೋದಿತ್ತು ಮಲ್ಕೊಳಕ್ಕೆ, ಹಂಗಾಗಿ ಆಕಿನೂ ಹಾಕಲಿಲ್ಲ. ಲಾಸ್ಟಿಗೆ ಹಾಕಿದ್ದು ನಮ್ಮ ಮಾಮ, ಅಂದ್ರೆ ವೇದ ಅವ್ರ ಪಪ್ಪ ಮಸ್ತ್ ಮೆಹಂದಿ ಹಾಕಿದ್ರು. ಆ ಕ್ಲಿಪ್ಸ್ ತೊಗೊಳೋದು ಮರ್ತು ಬಿಟ್ಟೆ ನಾನು. ಹಾಗೆ ನಾನು ಇವತ್ತಿನ ವ್ಲಾಗ್ನು ಇಲ್ಲಿಗೆ ಎಂಡ್ ಮಾಡತ್ತೀನಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಮದ್ವೆ ವ್ಲಾಗೊಂದಿಗೆ ಸಿಗ್ತೀನಿ ಅಂತ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಹೊಸಬ್ರು ನೋಡತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. Thank for the watching. Thank you.